ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಸಿರಿ ಹಾಗೂ ಧನುಷ್ ಏನೆಲ್ಲ ಮಾತಾಡ್ಕೊಂಡ್ರು ಎಲ್ಲವನ್ನೂ ತಿಳಿದು ತನ್ನ ಮುಂದಿನ ನಡೆಯ ಬಗ್ಗೆ ಆಲೋಚನೆ ಮಾಡಿದ್ದಾಗಿತ್ತು ಲಂಕಾಧಿಪತಿ. ಇವೇನೂ ಗೊತ್ತಿಲ್ಲದ ಸಿರಿ ವಿರಾಜ್ ಜೊತೆಗೆ ಊಟ ಮಾಡಲು ಅವನ ಆಫೀಸಿಗೆ ಬಂದಳು. ಅವಳನ್ನು ನೋಡಿದ ಆಫೀಸಿನ ಸಿಬ್ಬಂದಿಗಳು ಗುಡ್ ಆಫ್ಟರ್ನೂನ್ ಮ್ಯಾಮ್ ಎಂದು ವಿಶ್ ಮಾಡ್ತಿದ್ರು. ಅವಳು ಕೂಡ ಅಷ್ಟೇ ಪ್ರೀತಿಯಿಂದ ಶುಭ ಮಧ್ಯಾಹ್ನ ಹೇಳಿ ವಿರಾಜ್ ಕ್ಯಾಬಿನ್ ಬಾಗಿಲು ತಟ್ಟಿ ಒಳಗಡೆ ಬರ್ಬೋದಾ ಸರ್ ಎಂದಳು. ಎಸ್ ಎಂದ. ಹಾಗೆ ನಗುಮೊಗದಿ ಒಳಗಡೆ ಬಂದವಳಿಗೆ ವಿರಾಜ್ ಕಾಣಿಸ್ಲಿಲ್ಲ. ಅವನು ಕುರ್ಚಿ ಮೇಲಿರಲಿಲ್ಲ, ಸೋಫಾ ಕಡೆಯೂ ಇಲ್ಲ, ಕಿಟಕಿ ಹತ್ಲೂ ಇಲ್ಲ. ವಿರಾಜ್ ಸರ್ ಎಂದು ಕರೆದ್ಲು. ಆ ಹೂ ಇಲ್ಲ ಈಗ. ಎಲ್ಲೋದ್ರೂ ವಾಶ್ರೂಮಲ್ಲಿರ್ಬೋದಾ ಎಂದ್ಕೊಳ್ಳುವಾಗಲೇ ಅವಳನ್ನ ಮೆತ್ತಗೆ ಹಿಂದೆಯಿಂದಲೇ ಬಳಸಿದ್ದ ವಿರಾಜ್. ಅವನ ಸ್ಪರ್ಶಕ್ಕೆ ಸಿಹಿಯಾಗಿ ನಗುತ್ತಾ, ವಿರಾಜ್ ಸರ್ ಇದು ಆಫೀಸು ಎಂದಳು. ಅವಳ ಕಿವಿ ಬಳಿ ಬಾಗಿ, ಆಫೀಸ್ ಏನು ಕಂಡವ್ರದಲ್ಲ ಮಿಸ್ ಮಿಡಲ್ ಕ್ಲಾಸ್, ನಿನ್ನ ಪತಿರಾಯನದು ಎಂದ. ವಿರಾಜ್ ಸರ್ ಯಾರಾದರೂ ಬರ್ತಾರೆ ಬಿಡಿ ಎಂದವಳನ್ನು ತನ್ನ ಕಡೆಗೆ ತಿರುಗಿಸಿಕೊಂಡವನು, do not disturb board ಹಾಕಿಸ್ಲ ಬಂಗಾರಿ ಎಂದ ತುಂಟತನದಿ. ಬಿಟ್ರೆ ಅದು ಮಾಡ್ತೀರಾ ನೀವು, ಬಿಡಿ ಸರ್ ಎಂದವಳ ಮೇಲೆ ವಿರಾಜ್ಗೆ ವಿಪರೀತ ಮುದ್ದುಕ್ಕಿತು. ಅವಳು ಆಗಲೇ ಧನುಷ್ ಬಳಿ ವಿರಾಜ್ ಹುಟ್ಟು ಹಬ್ಬಕ್ಕೆ ಅವನನ್ನು ನೋಯಿಸಿದ್ದು ಈಗಲೂ ಹಿಂಸೆ ಅನಿಸುತ್ತೆ, ಅದು ಲೈಫ್ ಲಾಂಗ್ ನೆನಪಿರುತ್ತೆ. ವಿರಾಜ್ ಈ ಕೋಪಕ್ಕೆ ವಿಚಾರಕ್ಕೆ ದ್ವೇಷ ಮಾಡಿದ್ರೂ ತಪ್ಪಿಲ್ಲ ಎಂದಿದ್ದು ನೆನಪಾಗಿತ್ತಲ್ವಾ, ಅದಕ್ಕೆ ತಕ್ಷಣ ಅವಳನ್ನು ಹಿತವಾಗಿ ಅಪ್ಪಿದ. ತಾನೂ ಅವನನ್ನು ಅಷ್ಟೇ ಪ್ರೀತಿಯಿಂದ ಅಪ್ಪಿದಳು ಸಿರಿ. I love you ಮಂಡೋದರಿ ಎಂದ. ತಕ್ಷಣ ಅವಳು ಕೂಡ I love you too Viraj sir ಎಂದಳು. ಅಪ್ಪುಗೆ ಬಿಟ್ಟವನು, ಈ ಲೈಫ್ನಲ್ಲಿ ವಿರಾಜ್ ಸಿಂಹಾದ್ರಿ ನಿನ್ನ ಯಾವತ್ತೂ ದ್ವೇಷ ಮಾಡಲ್ಲ. ಅವನ ಬದುಕಿನುದ್ದಕ್ಕೂ ಈ ಮಂಡೋದರಿಗೆ ಸ್ಪೆಷಲ್ ಸ್ಥಾನ ಇದೆ. ಆ ಸ್ಥಾನ ಶಾಶ್ವತವಾಗಿರುತ್ತೆ. I love you so much ಬಂಗಾರಿ ಎಂದವನ ಕಣ್ಣು ಅವನು ತೀರಾ ಎಮೋಷ್ನಲ್ ಆಗಿದ್ದಾನೆ ಎಂದು ಹೇಳ್ತಿತ್ತು. ಅದನ್ನು ಗಮನಿಸಿದವಳು, ನನ್ನ ಕಡೆಯಿಂದ ಕೂಡ ಎಲ್ಲದಕ್ಕೂ ಸಾರಿ ಸರ್, ನನ್ನ ಬದುಕಲ್ಲೂ ನಿಮಗೆ ಯಾರಿಗೂ ನೀಡಲಾಗದ ಸ್ಥಾನ ಇದೆ. ಅದನ್ನು ಜೋಪಾನ ಮಾಡ್ತಾ ನಿಮ್ಮನ್ನು ಜೀವನ ಪೂರ್ತಿ ಪ್ರೀತಿ ಮಾಡ್ತಾ ಬದುಕೋದೆ ನನ್ನ ಕರ್ತವ್ಯ ಎಂದಳು. ಈಗ ಅವನಿಗೆ ಸಮಾಧಾನ ಆಗಿತ್ತು. ನಗುತ್ತಾ ಅವಳ ಕೆನ್ನೆ ಹಿಂಡಿ, ಪರವಾಗಿಲ್ವೇ ಮಂಡೋದರಿ, ನೀನು ಅಲ್ಪ ಸ್ವಲ್ಪ ಬಾಯಿ ಬಿಡ್ತೀಯ ಈ ನಡುವೆ ಎಂದ. ಮತ್ತೆ ಸುಮ್ಮನೇನಾ ನಿಮ್ಮ ಸಹವಾಸ ದೋಷ ಅಂದರೆ ಎಂದು ನಕ್ಕಳು. ನಗ್ತಿದ್ದವಳ ಕೆನ್ನೆಗೆ ಪುಟ್ಟ ಮುತ್ತಿಡಲು ಬಾಗಿದ. ಈಗ ಬೇಡ ವಿರಾಜ್ ಸರ್ ಎಂದು ದೂರ ತಳ್ಳಿದ್ಲು. ಅರೆ ಯಾಕೆ ಬಂಗಾರಿ, ಈಗ ಕೊಟ್ರೆ ಕಿಸ್ ಕೆನ್ನೆ ಸೇರಲ್ವಂತ ಎಂದ ತುಟಿ ಒತ್ತಿಡಿದು. ಅಯ್ಯೋ ಹೊತ್ತು ಗೊತ್ತಿಲ್ಲ ನಿಮಗೆ, ಹೋಗಿ ಸರ್ ಎಂದಳು ನಗುತ್ತಾ.
ಕಿಸ್ ಕೊಡು ಅನ್ನ, ಕಿಸ್ ತಗೋ ಅಂದಿತ್ತಾನೆ. ಒಳ್ಳೆ ನಿಮ್ಮಪ್ಪನ ಮನೆ ಗಂಟಿನಿಂದ ಹುಡುಕಿ ನಿಧಿ ಕೊಡೋ ಹಾಗಾಡ್ತೀಯಲ್ಲೇ ಎಂದವನ ನೋಡಿ, ನೀವು ಕೊಡೋಕೆ ಸ್ಟಾರ್ಟ್ ಮಾಡಿದ್ರೆ ಮೈ ಮರ್ತು ಬಿಡ್ತೀರಾ, ಇದು ನಮ್ಮ ಬೆಡ್ರೂಮ್ ಅಲ್ಲ ಆಫೀಸು ಅಂತ ನೆನಪಿರಲ್ಲ ಎಂದು ಸಣ್ಣ ಚಾಡಿ ಹೇಳಿದ್ಲು. ಹೌದೇ, ಅದೆಲ್ಲ ನಿನ್ನ ತಪ್ಪು, ನಂದಲ್ಲ. ನಿನಗೆ ಮುದ್ದಿಸೋ ಗಂಡ ಬೇಡ್ವಾ, ಆಯ್ತು ಹೋಗೆ ಎಂದು ಕೊಂಚ ಸಿಟ್ಟಲ್ಲಿ ಹೊರಟವನ ಕೈ ಹಿಡಿದು ತಡೆದವಳು, ನಾನು ಕೊಡಬೇಡ ಅಂದರೆ ಹಾಗೆ ಹೋಗುವಷ್ಟು ಒಳ್ಳೆಯವರಾ ನೀವು ಎಂದಳು. ಕೇಳಿಸಿದ್ರೂ ಇಲ್ಲದಂತೆ ಹೋಗಿ ಡೋರ್ ಲಾಕ್ ಮಾಡಿ ಬಂದವನು, ಈ ಲಂಕಾಧಿಪತಿಗೆ ಯಾವ ಕೆಲಸಕ್ಕೂ ಡಿಸ್ಟರ್ಬ್ ಆಗೋದು ಇಷ್ಟ ಆಗಲ್ಲ. ಅದರಲ್ಲೂ ನನ್ನ ಹಾಫ್ ಶರ್ಟ್ ಜೊತೆಗೆ ಕಿಸ್ ಮಾಡುವಾಗ ಬಿಲ್ಕುಲ್ ಡಿಸ್ಟರ್ಬೆನ್ಸ್ ಇರಬಾರ್ದು ಎಂದವನು ಅವಳನ್ನು ಮೆತ್ತಗೆ ಹೊತ್ತು ತಾನು ಮೊದಲು ಸೋಫಾ ಮೇಲೆ ಕುಳಿತು ಅವಳನ್ನು ತನ್ನ ಮೇಲೆ ಕೂರಿಸ್ಕೊಂಡ. ಅವಳ ಮೊಗದಲ್ಲಿ ನಾಚಿಕೆ ಅದಾಗಲೇ ಆವರಿಸಿತ್ತು. ಈಗ ನೆಮ್ಮದಿಯಾಗಿ ಕಿಸ್ ಮಾಡಬಹುದು, ಏನಂತ್ಯ ಮಂಡು ಎಂದ. ತಕ್ಷಣ ಅವನನ್ನು ಅಪ್ಪಿ, ಹೋಗಿ ವಿರಾಜ್ ಸರ್, ನೀವಂತೂ ಸಿಕ್ಕಾಪಟ್ಟೆ ಕಾಡ್ತೀರಪ್ಪ ಎಂದಳು. ಬರೀ ಕಿಸ್ ಅಷ್ಟೇ ಹೇಳಿದ್ದು ಬಂಗಾರಿ, ಬೇರೇನೂ ಕೇಳಿಲ್ಲ ನಾನೀಗ. ಇದನ್ನೇ ಕಾಡಿಸ್ತೀನಿ ಅಂದರೆ ಹೇಗೆ ಎಂದು ಇನ್ನಷ್ಟು ಕಾಡಿದ. ಅವಳಂತೂ ಅವನನ್ನು ನೋಡೋ ಧೈರ್ಯವೇ ಮಾಡಲಿಲ್ಲ. ಅವಳನ್ನು ತನ್ನ ಕಡೆಗೆ ನೋಡುವ ಹಾಗೆ ಮಾಡಲು ಮೆತ್ತಗೆ ಕೊರಳಿಗೆ ಮುತ್ತಿಟ್ಟ. ಇನ್ನಷ್ಟು ಬಿಗಿಯಾಗಿ ಅಪ್ಪಿದಳು. ಹಾಗೆ ಅವಳ ಕೊರಳ ಒಣಪಿಗೆ ಮುತ್ತಿಡುತ್ತಾ ಮೈಮರೆಸಿದವನು ಮೆತ್ತಗೆ ಮೊಗವನ್ನ ಬೊಗಸೆ ಹಿಡಿದು ಅವಳ ತುಟಿಗೆ ಲಗ್ಗೆ ಇಟ್ಟ. ಅವನ ಮುತ್ತಿನಲ್ಲಿ ಮುಳುಗದ ಸಿರಿ ಈ ಬಾರಿ ಹಾಗೆ ಅವನಿಂದ ದೂರ ಸರಿದ್ಲು. ಏನಾಯ್ತು ಮಂಡೋದ್ರಿ ಎಂದವನ ಕಡೆ ನೋಡಿ, ಸರ್ ಊಟ ಮಾಡೋಣ ಬನ್ನಿ ಎಂದಳು ಮೇಲೇಳುತ್ತಾ. ಆದರೆ ಬಿಡದವನು ಮತ್ತೆ ಕೈ ಎಳೆದು ತನ್ನ ಮೇಲೆ ಕೂರಿಸಿಕೊಂಡು, ಏನಾಯ್ತು, ಹಸಿವಾಗ್ತಿದ್ಯಾ? ನನಗಂತೂ ನಿನಗೆ ಎಷ್ಟು ಮುತ್ತು ಕೊಟ್ಟರು ಸಾಕನ್ಸಲ್ಲ. ಗೊತ್ತಿಲ್ಲ, ನಾನು ನಿನ್ನ ಒಂದ್ಸಲ ಸೇರಿದ್ರೆ ಪದೇ ಪದೇ ಕಾಟ ಕೊಡ್ತೀನೇನೋ ಎಂದ ತುಂಟತನದಿ. ಹಾಗೆಲ್ಲ ಏನೂ ಆಗೋದಿಲ್ಲ ಸರ್, ಬನ್ನಿ ಎಂದವಳ ಮೊಗ ಅವನ ತುಂಟ ಮಾತಿಗೆ ನಗದೆ ಗಾಂಭೀರ್ಯದಿಂದಿತ್ತು. ಅದನ್ನು ನೋಡ್ದವನು, ನನಗೆ ಮುಂದಿನ ತಲೆಮಾರರು ಬಂದರೂ ಕರಗದ ಆಸ್ತಿ ಇರೋದ್ರಿಂದ ನಾವು ವರ್ಷಕ್ಕೊಮ್ಮೆ ಅಂತ ಪುಟ್ಟ ಲಂಕೆನ ಕಟ್ಟೋಣ, ಏನಂತೀಯ ಎಂದ ಕೆನ್ನೆಗೆ ಮತ್ತೆ ಮುತ್ತಿಟ್ಟು. ಪುಟ್ಟ ಲಂಕೆ ಕಟ್ಟುವಷ್ಟು ದೊಡ್ಡ ಕನಸು ನೀವು ಕಾಣ್ಬೋದು, ನಾನಲ್ಲ ಸರ್ ಎಂದಳು. ಅವನಿಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಅಂದರೆ ಏನೇ ಅರ್ಥ, ನಂದೆಲ್ಲ ಕನಸು ಅಷ್ಟೇ ಅಂತನಾ? ನಾನು ಮನಸ್ಸು ಮಾಡಿದ್ರೆ ಇಲ್ಲೇ ಈಗಲೇ ಅದಕ್ಕೆ ಮುನ್ನುಡಿ ಹಾಕ್ತೀನಿ, ನನ್ನ ಕೆಣಕ್ ಬೇಡ ಎಂದ. ನಾನು ನಿಮ್ಮನ್ನು ಕೆಣಕ್ತಿಲ್ಲ ಸರ್, ನಿಜ ಹೇಳ್ತಾ ಇದ್ದೀನಿ. ಸುಮ್ಮನೆ ಪ್ರತಿ ಬಾರಿ ಏನೇನೋ ಆಸೆಗಳನ್ನು ಹುಟ್ಟಿಸ್ಬೇಡಿ. ನೀವು ಮುತ್ತು ಅಂತ ಶುರು ಮಾಡಿ ಆಮೇಲೆ ಎಲ್ಲಿಗೋ ತಗೊಂಡು ಹೋಗಿ ಮತ್ತೆ ಎಲ್ಲಿಗೆ ತಗೊಂಡು ಬರ್ತೀರಾ ಅನ್ನೋದು ಗೊತ್ತಿದೆ ನನಗೆ. ಪುಟ್ಟ ಲಂಕೆ ಬಗ್ಗೆ ಅಲ್ಲ, ಚೋಟ ರಾವಣ್ ಬಗ್ಗೆ ಚಿಂತೆ ಮಾಡೋಕ್ಕೂ ನನ್ನಲ್ಲಿ ಅಸಾಧ್ಯ ಎಂದವಳ ತಲೆಯಲ್ಲಿ ತಾನು ವಿರಾಜ್ ಸರ್ ಜೊತೆಗೆ ಸೇರಿದರೆ ಗಿರಿಜಾ ಅವರ ಅಸಲಿ ಸಂಚಿನ ಹಿಂದಿನ ಕತೆ ತಿಳಿಬಹುದಾ ಎನ್ನುವ ಆಲೋಚನೆ ಬಂದ್ಬಿಟ್ಟಿದೆ. ಅದಕ್ಕೆ ಅವನನ್ನು ರೊಚ್ಚಿಗೆಬ್ಬಿಸ್ತಿದ್ದಾಳೆ. ಅಂದರೆ ನನ್ನಿಂದಾಗಲ್ಲ ಅಂತನಾ ಎಂದ. ಹಾಗಲ್ಲ ಸರ್, ಅಪ್ಪ ಸರಿ ಹೋಗಬೇಕು, ಪರಿ ಮತ್ತು ವಿದ್ಯುತ್ ಲೈಫ್ ಸರಿ ಹೋಗಬೇಕು. ನಿಮ್ಮ ಮನೆಯಲ್ಲಿರುವ ಅಡಚಣೆಗಳು ಒಂದಾ ಎರಡ, ಅವೆಲ್ಲ ಸರಿ ಹೋಗೋ ಮುನ್ನ ನಮಗೆ ವಯಸ್ಸಾಗಿರುತ್ತೆ ಎಂದಳು. ಅಂದರೆ ನಿನಗೀಗ ಮಗು ಬೇಕು ಅಂತ ಇಂಡೈರೆಕ್ಟಾಗಿ ಕೇಳ್ತಿದ್ಯಾ ಎಂದ. ಅವನಿಗೆ ಬೆನ್ನು ಮಾಡಿ ನಿಂತಿದ್ದ Siri, sorry sir, Girijamma red hand ಆಗಿ ಎಲ್ಲರ ಮುಂದೆ ಸಾಕ್ಷಿ ಸಮೇತ ಸಿಕ್ಬಿಡಬೇಕು. ಆಗಷ್ಟೇ ಈ ಕಥೆಯಲ್ಲಿ ಸತ್ಯ ಅಸತ್ಯದ ಬಗ್ಗೆ ಅನಾವರಣ ಆಗೋದು. ಅದಾಗಬೇಕು ಅಂದರೆ ನನ್ನ ನಿಮ್ಮ ಹನಿಮೂನ್ ಬಗ್ಗೆ ಮನೆಯಲ್ಲಿ ಸುದ್ದಿ ಆಗಬೇಕು. ಅದಕ್ಕಾಗಿ ಈ ರೀತಿ ಕೇಳಿಸ್ತಿದ್ದೀನಿ, ನಿಜವಾಗ್ಲೂ ಸಾರಿ ಎಂದು ಮನಸ್ಸಲ್ಲೇ ಹೇಳ್ಕೊಳ್ಳುವಾಗ ಒರಟಾಗಿ ಅವಳ ತೋಳು ಬಳಸುವ ವಿರಾಜ್, ಪ್ರಶ್ನೆ ಕೇಳಿದ್ದು ಕಿವಿ ತನಕ ಬರಲಿಲ್ವಾ? ಬಂದರೂ ನೆಗ್ಲೆಕ್ಟ್ ಮಾಡುವಷ್ಟು ಕೊಬ್ಬ ನಿನಗೆ ಈ ಮಗು ಬೇಕಾ ಎಂದೆ ಎಂದ. ಕೋಪ ಮಾಡ್ಕೋಬೇಡಿ ಸರ್, ನಂದು ಲೇಟ್ ಮ್ಯಾರೇಜ್, ಏಜ್ ಆದರೆ ಮಕ್ಕಳಾಗಲ್ಲ, ಆಮೇಲೆ ಮೆಡಿಸಿನ್ಸ್ ತಗೋಬೇಕು, ಅದಕ್ಕೆ ಮೂವತ್ತು ಮೀರೋ ಮುನ್ನ ಮಗು ಮಾಡ್ಕೊಳ್ಳೋಣ ಅಂತ ಅಂದೆ ಅಷ್ಟೇ ಎಂದು ಸಮಾಧಾನದಿಂದ ಬುದ್ಧಿ ಬಳಸಿ ಕೇಳಿದ್ಲು. ಆಗ ತೋಳು ಬಿಟ್ಟು ಕೆಲ ನಿಮಿಷ ಆಲೋಚಿಸುತ್ತಾ ನಿಂತ. ಮಗು ಬೇಕಾ ಅಂದರೆ ಈಗ ಬೇಕು ಅಂದರೆ ಏನೂ ಹೇಳದೆ ಯಾಕೆ ಸೈಲೆಂಟ್ ಆಗಿದ್ದೀರಾ ಲಂಕಾಧಿಪತಿಗಳೇ ಎಂದಳು ನಗುತ್ತಾ ಟೇಬಲ್ ಮೇಲಿದ್ದ ನೀರು ಕುಡಿಯುತ್ತಾ. ಕೆಲ ನಿಮಿಷಗಳೇ ಆಲೋಚಿಸಿದ ವಿರಾಜ್, ಅಲ್ಲ, ಮನೆಯಲ್ಲಿ ಅಷ್ಟು ಸಮಸ್ಯೆ ಇದ್ರೂ ಮಂಡೋದರಿ ಮಗು ಬೇಕು ಅಂತ ಯಾಕೆ ಹಠ ಮಾಡ್ತಿದ್ದಾಳೆ? ಇದರ ಹಿಂದೆ ಇರೋ ಕಾರಣ ಏಜ ಇಲ್ಲ ಗಿರಿಜಾ ಮೇಡಮ್ಮ? ತನ್ನಲ್ಲೇ ಲೆಕ್ಕಾಚಾರ ಹಾಕ್ತಾ, ಆದರೂ ಈ ಪ್ಲ್ಯಾನ್ ಇಟ್ಕೊಂಡು ಗಿರಿಜಾ ಮೇಡಮ್ ಅವರ ಪ್ಲ್ಯಾನ್ ಬಗ್ಗೆ ತಿಳ್ಕೋಬಹುದು ಎಂದು ನಿರ್ಧರಿಸಿ, ಸರಿ, ಫಸ್ಟ್ ನೈಟ್ಗೆ ನಾನು ಯಾವತ್ತು ಅರೇಂಜ್ ಮಾಡಿಸ್ಲಿ ಎಂದ. ತಕ್ಷಣ ನೀರು ಕುಡಿತಿದ್ದವಳಿಗೆ ನೆತ್ತಿಗೇರಿತ್ತು. ಹಾಗೆ ಬಂದು ನೆತ್ತಿ ತಟ್ಟುತ್ತಾ, ನಿಧಾನ ಬಂಗಾರಿ ಎಂದು ಕೂರಿಸಿ, ನಿನಗೆ ಕಂಫರ್ಟೇಬಲ್ ಆಗಿರ್ಬೇಕಲ್ವಾ, ಅದಕ್ಕೆ ಕೇಳಿದ್ದು, ಯಾವತ್ತು ಅಂತ ನೀನೇ ಡಿಸೈಡ್ ಮಾಡು, ಆಗ ನಾನು ಓಕೆ ಮಾಡ್ತೀನಿ ಎಂದ. ವಿರಾಜ್ ಸರ್, ನಾವು ಡೈರೆಕ್ಟಾಗಿ ಫಸ್ಟ್ ನೈಟ್ ಮಾಡ್ಕೊಳ್ಳೋದು ಬೇಡ, ಮೊದಲು ಒಂದೆರಡು ದಿನ ಎಲ್ಲಾದರೂ ಸುತ್ತಾಡೋಣ, ನಾನು ನೀವು ಇಬ್ಬರೇ, ಆಮೇಲೆ ಎಂದು ಹೇಳ್ತಿದ್ದವಳ ಮೊಗ ನೋಡ್ತಾ, ನನ್ನ ಮಂಡೋದರಿ ಇಷ್ಟೆಲ್ಲ ಫಾಸ್ಟ್ ಇಲ್ಲ ಅಂತ ನನಗೆ ಗೊತ್ತು, ಆದರೆ ಅವಳ ಪ್ಲ್ಯಾನ್ ಅರ್ಥ ಆಗ್ತಿಲ್ವಲ್ಲ. ಫಸ್ಟ್ ನೈಟ್ ಬೇಕು ಅಂತಾಳೆ, ಸುತ್ತಾಡೋಣ ಅಂತಾಳೆ, ಮಗು ಬೇಕು ಅಂತಾಳೆ, ಏನು ಇವಳು ಗೋಳು ತನ್ನಲ್ಲೇ ಹೇಳ್ಕೊಂಡು, ಅಂದರೆ ಹನಿಮೂನ್ ಬಗ್ಗೆ ಹೇಳ್ತಿದ್ಯಾ ನೀನು ಎಂದು ಮೆತ್ತಗೆ ಮೃದುವಾಗಿ ಕೇಳಿದ. ಹೌದು ಸರ್ ಎನ್ನುವಂತೆ ತಲೆ ಆಡಿಸಿದ್ಲು. ಓಕೆ ಹೋಗೋಣ ಎಂದ. ಅವಳಿಗಂತೂ ಇವನು ಇಷ್ಟು ಈಸಿಯಾಗಿ ಒಪ್ಪಿದ್ನಾ ಎಂಬ ಡೌಟ್ ಬಂದು ನಿಜ ಎಂದಳು. ನಿಜ ಎಂದ. Thanks sir ಎಂದು ಅಪ್ಪಿದಾಗ ಅದ ಒಂದು ಕಂಡೀಷನ್ ಎಂದ. ಏನದು ಎಂದಳು. ಪ್ಲೇಸ್ ಮಾತ್ರ ನಾನು ಡಿಸೈಡ್ ಮಾಡ್ತೀನಿ ಎಂದ. ಓಕೆ ಎಂದು ಅವನೆದೆಗೆ ಒರಗಿದ್ಲು. ಅವಳನ್ನ ಗುಬ್ಬಿಯಂತೆ ಅಪ್ಪಿ, ಒಂದೇ ಕಲ್ಲಲ್ಲಿ ಎರಡಕ್ಕಿ ಹೊಡೆಯೋಣ ಎಂದುಕೊಂಡು ನಕ್ಕನು. ಈಗ ಈ ಹನಿಮೂನ್ ವಿಚಾರ ಗಿರಿಜಮ್ಮನ ಮುಂದೆ ಹೇಗಾದರೂ ಮಾಡಿ ಹೇಳಬೇಕು. ಅವ್ರು ಖಂಡಿತ ನನ್ನ ವಿರಾಜ್ ಸರ್ನ ಹನಿಮೂನಿಗೆ ಹೋಗೋಕೆ ಬಿಡಲ್ಲ, ಏನಾದರೂ ಕಿತಾಪತಿ ಮಾಡ್ತಾರೆ. ಆಗ ಅವರನ್ನು ರೆಡ್ ಹ್ಯಾಂಡಲ್ನಲ್ಲಿ ಸಿಕ್ಕಿಸಿ ಸತ್ಯ ಅನಾವರಣ ಮಾಡ್ತೀನಿ ಎಂದ್ಕೊಂಡ್ಲು ಸಿರಿ. ಗಂಡ ಒಂಥರ ಆಲೋಚನೆ ಮಾಡಿದ್ರೆ ಹೆಂಡತಿ ಮತ್ತೊಂಥರ, ಆದರೆ ಇಬ್ಬರ ಗುರಿ ಒಬ್ಬರೇ. ಈ ಸತಿ ಗಿರಿಜಮ್ಮನ ಮುಖ ಕಳಚಿ ಬೀಳುತ್ತಾ ನೋಡೋಣ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.
ಧನುಷ್ ಮನೆಗೆ ಬಂದವನೇ ಸಿರಿ ಹೇಳಿದ ಹಾಗೆ ಗಿರಿಜಾ ಹಾಗೂ ಧೀರೇಂದ್ರ ಅವರ ಮದುವೆ ಫೋಟೋನ ಎಲ್ಲಿ ನೋಡಿದೆ ಎಂದು ಆಲೋಚನೆ ಮಾಡ್ತಾ ಸ್ನಾನ ಮುಗಿಸ್ತಾನೆ. ಎಲ್ಲೋ ಒಂದು ಕಡೆ ತನ್ನ ಅಪ್ಪ ಅಮ್ಮನ ಆಲ್ಬಮ್ನಲ್ಲಿ ನೋಡಿದ ನೆನಪು. ಹೀಗಾಗಿ ಅಮ್ಮನ ಬಳಿ ಬಂದ. ಸುಶೀಲಾ ಅಡುಗೆ ಮಾಡ್ತಿದ್ರು. ಮಗನ ಕೂಗು ಕೇಳಿ ಏನಪ್ಪ ವಸಿ ಎಂದಾಗ, ಅಮ್ಮ ನನಗೆ ತುಂಬ ಬೋರ್ ಆಗ್ತಿದೆ, ನಿಮ್ಮ ಮದುವೆ ಆಲ್ಬಮ್ ಕೊಡ್ತೀರಾ ನೋಡಬೇಕು ಎಂದ. ಆಲ್ಬಮ್ಮ? ಇದ್ದಕ್ಕಿದ್ದಂತೆ ನಮ್ಮ ಆಲ್ಬಮ್ ಯಾಕೋ ಎಂದವರಿಗೆ, ಯಾಕೋ ನೋಡಬೇಕು, ಎಲ್ಲಿದೆ ಎಂದ. ಇರು ತರ್ತೀನಿ ಎಂದು ವಾರ್ಡ್ರೋಬ್ ಬಳಿ ಹೋಗಿ ಕೆಲ ನಿಮಿಷ ಹುಡುಕಿ ಬಂದು, ಅದು ಲಾಸ್ಟ್ ಟೈಮ್ ಗಿರಿ ಬಂದಿದ್ಲಲ್ಲ, ಅವಳು ಅಪ್ಪ ಅಮ್ಮನ ಫೋಟೋ ಮಾಡಿಸ್ಬೇಕು ಅಂತ ಆಲ್ಬಮ್ ತಗೊಂಡು ಹೋದ್ಲು ಎಂದಳು ಸುಶೀಲಾ. ಏನು ಗಿರಿಜಮ್ಮ ತಗೊಂಡು ಹೋದ್ರಾ ಎಂದವನ ಗಾಬರಿ ಕಂಡು, ಏನಾಯಿತು, ಅದರಲ್ಲಿ ಏನಾದರೂ ಇತ್ತಾ ಎಂದು ಅನುಮಾನದಿಂದ ಕೇಳಿದ್ಲು. ಏನಿಲ್ಲ ಎಂದು ರೂಮಿಗೆ ಹೋದ ಮಗನ ವಿಚಿತ್ರ ನಡೆ ಕಂಡು ಅಚ್ಚರಿಯಾದರೂ ಮದುವೆ ನಿಂತ ಕಾರಣವೇ ಇರಬೇಕು ಅಂತ ಸುಮ್ಮನಾದರು. ರೂಮಿಗೆ ಬಂದವನು, ಅಂದರೆ ಅವ್ರ ಫೋಟೋ ಹಾಗಾದರೆ ಅದೇ ಆಲ್ಬಮ್ನಲ್ಲಿದೆ ಅನ್ಸುತ್ತೆ, ಅದನ್ನು ಗಿರಿಜಮ್ಮ ಮುಚ್ಚಿಡಲು ಆಲ್ಬಮ್ ತಗೊಂಡು ಹೋಗಿರಬಹುದಾ ಎಂದ್ಕೊಂಡವ ಮತ್ತೆ ಈಚೆ ಬಂದು, ಅಮ್ಮ ಗಿರಿಜಮ್ಮ ಧೀರು ಅಪ್ಪಮ್ಮದು ಆಲ್ಬಮ್ ಇಲ್ವಾ, ಅವ್ರದ್ದು ಅವ್ರ ಮನೆಯಲ್ಲೇ ಇದೆಯಾ ಎಂದ. ಯಾಕೋ ಮದುವೆ ಆಲ್ಬಮ್ಗಳನ್ನು ಕೇಳ್ತಿದ್ಯಾ, ಏನೋ ಆಗಿದೆ ನಿನಗೆ ಎಂದು ಸುಶೀಲಾ ಕೇಳಿದಾಗ, ಅದು ಜೋಯಿಸರು ಸಿಕ್ಕಿದ್ರು, ನಾಲ್ಕಾರು ಜನರ ಮದುವೆಗೆ ಹೋಗೋದು ಅವರ ಆಲ್ಬಮ್ ನೋಡೋದು ಮಾಡ್ತಾರು ಮದುವೆ ಆಗುತ್ತೆ ಅಂದರು, ಅದಕ್ಕೆ ಇಲ್ವಾ ಎಂದ. ಅವನು ಕೋಪದಲ್ಲಿ ಬಾಯಿಗೆ ಬಂದಿದ್ದೇ ಹೇಳಿದ್ದ. ಆದರೆ ಜೋಯಿಸರನ್ನ ನಂಬುವ ಸುಶೀಲಾ ಮಾತ್ರ ನಿಜ ಎನ್ನುವ ಹಾಗೆ ನಂಬಿ, ಹಾಗಾದರೆ ನನ್ನ ಲೇಡೀಸ್ ಕ್ಲಬ್ ಅವರ ಆಲ್ಬಮ್ಸ್ ತಂದುಕೊಡ್ಲಾ ಎಂದರು. ಅವಶ್ಯಕತೆ ಇಲ್ಲ, ನಿಮ್ಮದು ಅಥವಾ ಗಿರಿಜಾ ಅಮ್ಮನ ಆಲ್ಬಮ್ ಇದ್ರೆ ಕೊಡು ಅಷ್ಟೇ ಎಂದು ತುಸು ಕೋಪದಿಂದ ನುಡಿದ. ಅವಳದು ಆಲ್ಬಮ್ ಇಲ್ಲ ಕಣೋ, ತರಾತುರಿಯಲ್ಲಿ ಮದುವೆ ಆಗಿದ್ದಲ್ವ ಅವಳು, ಒಂದೆರಡು ಫೋಟೋ ಇಷ್ಟೇ ಇತ್ತು ಎಂದರು. ತರಾತುರಿ ಅಂದರೆ ಏನಮ್ಮ ಎಂದ. ಅವಳದೇನು ಮುಹೂರ್ತ ನೋಡಿ ಆದ ಮದುವೆನಾ ಎಂದು ಸುಶೀಲಾ ಕಣ್ಣುಗಳು ಅತ್ತಿತ್ತ ಅಲೆದಾಡಿದ್ವು. ಅದು ಅದು ಎಂದು ಆಕೆ ರಾಗ ತೆಗೆಯುವಾಗ ಬರುವ ಆರ್ಯಾನಂದ್, ಅವರ ಪರ್ಸ್ನಲ್ ವಿಚಾರ ಅದು, ನಿನ್ಗ್ಯಾಕದೆಲ್ಲ? ಅಲ್ಲ, ಕಂಡವ್ರ ಬಗ್ಗೆ ಯೋಚನೆ ಮಾಡ್ತೀಯ, ನಿನ್ನ ತಂದೆ ತಾಯಿಗೆ ವಯಸ್ಸಾಗ್ತಿದೆ, ಯಾವಾಗ ಅವರು ಕಣ್ಮುಚ್ತಾರೆ ಅಂತ ಗೊತ್ತಾ ನಿಂಗೆ? ಸ್ವಲ್ಪ ನಮ್ಮ ಜೀವಕ್ಕೆ ಬೆಲೆ ಕೊಡು, ನಮ್ಮ ಕಣ್ಮುಂದೆ ಮದುವೆ ಆಗಿ ನೀನು ಖುಷಿಯಾಗಿರೋದು ನಾವು ನೋಡೋದು ಇದ್ಯಾವುದು ಬೇಡವಾ ಎಂದು ಪ್ರಶ್ನೆ ಮುಂದಿಟ್ಟಾಗ ಧನುಷ್ಗೆ ತಲೆ ಕೆಟ್ಟಿತ್ತು. ಪ್ಲೀಸ್ ನನ್ನ ನನ್ನ ಪಾಡಿಗೆ ಬಿಟ್ಬಿಡಿ, ಈಗ ನನ್ನ ಬದುಕಲ್ಲಿ ಫ್ರೀಡಮ್ ಬೇಕು ಎಂದು ರೂಮ್ ಸೇರಿದ. ಫ್ರೀಡಮ್ ಬೇಕಾ? ಆಯಿತು ಹೋಗೋ, ನಿನ್ನಿಷ್ಟ ಬಂದಂತೆ ಫ್ರೀಡಮ್ ಅನುಭವಿಸು ಎಂದು ನೊಂದು ನುಡಿದು ಅವರು ತಮ್ಮ ರೂಮ್ ಸೇರಿದ್ರು. ಆದರೆ ಸುಶೀಲಾ ಮಾತ್ರ ಹೆದರಿದ ಮುಖ ಮಾಡ್ಕೊಂಡಿದ್ಲು. ರಾತ್ರಿ ಧೀರೇಂದ್ರ, ಗಿರಿಜಾ, ವರುಣ್, ಅಜ್ಜಿ ಎಲ್ಲರೂ ಊಟ ಮಾಡ್ತಿದ್ರು. ವರ್ಷ ಹಾಗೂ ಸಿರಿ ಬಡಿಸ್ತಿದ್ರು. ಕ್ಯೂಟಿಗೆ ಊಟ ಮಾಡಿಸ್ತಾ ಮಗಳೇ ಎಂದು ಧೀರೇಂದ್ರ ಕೇಳಿದಾಗ, ಹೌದು ಮಾವ, ತಿನ್ಸಿ ಮಲಗಿಸ್ದೆ ಎಂದಳು ವರ್ಷ. ಪರಿ ಊಟ ಮಾಡಿದ್ಲಾ ಎಂದು ವರುಣ್ ಕೇಳಿದಾಗ, ಎಸ್ ವರುಣ್ ಎಂದಳು ವರ್ಷ. ಸಿರಿ, ನನಗೆ ಮಜ್ಜಿಗೆ ಅನ್ನ ಕೊಡಮ್ಮ, ಹೊಟ್ಟೆಯಲ್ಲಿ ವಿಚಿತ್ರ ಬಿಸಿ ಬಿಸಿ ಎಂದಿತು ಅಜ್ಜಿ. ಸರಿ ಅಜ್ಜಿ ಎಂದು ಬಡಿಸುವಾಗ, ಸಿರಿ, ವೀರುಗೆ ಊಟ ಕೊಟ್ಟು ಬಂದ ಎಂದು ಕಾಳಜಿಯಿಂದ ಕೇಳಿದ ಹಾಗೆ ಕೇಳಿದ್ಲು ಗಿರಿಜಾ. ಅವಳ ಆ ಪ್ರಶ್ನೆಗೆ ಸಿರಿ ಮನಸ್ಸಲ್ಲೇ ಈಗ ಇಲ್ಲಿ ಕಾಳಜಿಯ ಮಾತು ನಾಟಕ, ಆದರೆ ಮನಸ್ಸಲ್ಲಿ ಇವ್ರದ್ದು ಎಂಥ ಆಲೋಚನೆ ಇದೆಯೋ ಏನೋ ರಾಯರೇ ತನ್ನಲ್ಲೇ ಹೇಳ್ಕೊಂಡು, ಇಲ್ಲ ಅಮ್ಮ, ಅವರು ಆಮೇಲೆ ಮಾಡ್ತೀನಿ ಅಂದರು ಎಂದು ಅವಳು ಹೇಳುವಾಗಲೇ ಮೆಟ್ಟಿಲಿಳಿದು ವಿರಾಜ್ ಬಂದಿದ್ದ. ಒಮ್ಮೆ ವರುಣ್ ಹಾಗೂ ವರ್ಷಗೆ ಊಟ ಮಾಡೋಕೆ ಬನ್ನೇನೋ ಎಂದು ಈ ಬದಲಾವಣೆ ಕಂಡು ಖುಷಿಯಾಯಿತು. ಅಜ್ಜಿಗೆ ಮೊಮ್ಮಗನ ಒಳಸಂಚು ಏನೋ ಇದೆ ಎಂದು ಚೆನ್ನಾಗೇ ಗೊತ್ತಿತ್ತು. ಧೀರೇಂದ್ರ ತನ್ನ ಪಾಡಿಗೆ ತಿಂತಿದ್ರು. ಗಿರಿಜಾಗೆ ಮಾತ್ರ ಒಂಥರ ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಟಿಕೊಳ್ಳುವಂತೆ ಭಾಸವಾದ ಅನುಭವ. ವಿರಾಜ್ ಸರ್ ಎಲ್ಲರ ಜೊತೆಗೆ ಊಟ ಮಾಡ್ತಾರಾ? ಸಿರಿ ಕೂಡ ವಿಚಿತ್ರವಾಗಿ ನೋಡುವಾಗ ಬಂದವನು, ಬಂಗಾರಿ ಇವ್ರದೆಲ್ಲ ಆಗಲಿ, ನಾವು ತಿನ್ನೋಣ ಎಂದ ಟೇಬಲ್ ಉತ್ತರದ ಕಡೆ ಕುಳಿತು. ಅಪ್ಪ ಮಗ ಎದುರು ಬದಿರು ಇದೇ ಮೊದಲು ಕೂತಿದ್ರು. ನಾನು ಏನೋ ಹೇಳಬೇಕಿತ್ತು, ಅದಕ್ಕೆ ಬಂದೆ ಎಂದ. ಏನದು ವೀರ್ ಎಂದು ವರುಣ್ ಕೇಳಿದಾಗ, ಅದು ನಾನು ನಾಡಿದ್ನಿಂದ ಊರಲ್ಲಿರಲ್ಲ ಎನ್ನುತ್ತಾ ಅವನೇ ಓರ ನೋಟ ಗಿರಿಜಾ ಕಡೆಗೆ ಹಾರಿತು. ಅವಳು ತಟ್ಟಿಯಲ್ಲಿ ಕೈಯಾಡಿಸುತ್ತಾ ಕೂತಿದ್ಲು. ಎಲ್ಲಿಗೆ ಹೋಗೋ ಪ್ಲಾನ್ ವಿರಾಜ್ ಎಂದು ವರ್ಷ ಕೇಳುವಾಗ, ಬಿಸಿನೆಸ್ ಅಂತೆಲ್ಲ ಹೇಳಬೇಡ ರಾಜ, ನಿನ್ನ ಮದುವೆ ಆಗಿದೆ, ಈಗ ನೀನು ಊರು ಬಿಟ್ಟು ಹೋಗೋದಾದರೆ ನಿನ್ನ ಹಾಫ್ ಶರ್ಟ್ ಜೊತೆಗೆ ಹನಿಮೂನಿಗೆ ಹೋಗು ಎಂದು ಅಜ್ಜಿ ಕೂಡ ವಿರಾಜ್ ಕೆಲಸ ಸುಲಭ ಮಾಡಿತ್ತು. ಅಜ್ಜಿ ಹನಿಮೂನ್ ಎಂದಿದ್ದೇ ಗಿರಿಜಾ ನೀರು ಕುಡಿಯುವ ಗ್ಲಾಸ್ ಕೈ ಬಿಟ್ಟಿದ್ಲು. ನೀರು ಚೆಲ್ಲೋಗಿತ್ತು. ಅಮ್ಮ, ನಾನು ಕ್ಲೀನ್ ಮಾಡ್ತೀನಿ ಬಿಡಿ, ನೀವು ತಗೊಳ್ಳಿ ಬೇರೆ ಗ್ಲಾಸ್ ಎಂದು ವರ್ಷ ಬೇರೆ ಗ್ಲಾಸ್ ಕೊಟ್ಟು ಸಿರಿಗೆ ವಿರಾಜ್ಗೆ ಇಬ್ಬರಿಗೂ ಗಿರಿಜಾ ಆತಂಕ ಏನೋ ಗೊತ್ತಾಗಲಿಲ್ಲ. ಆದರೆ ಆತಂಕಕ್ಕೆ ಕಾರಣ ಹನಿಮೂನ್ ಎಂದು ಗೊತ್ತಾಗಿತ್ತು. ಗ್ರಾನಿ, ನೀವು ಮೊನ್ನೆ ಹೇಳಿದ್ರಲ್ವ ಮದುವೆ ಅಂದರೆ ಏನು ಅಂತೆಲ್ಲ, ಅದೆಲ್ಲ ಅರ್ಥ ಆಗಿದೆ ನನಗೆ. ಅದಕ್ಕೆ ನಾನು ನೀವು ಹೇಳಿದ ಹಾಗೆ ಹನಿಮೂನಿಗೆ ಹೋಗೋ ಪ್ಲ್ಯಾನ್ ಮಾಡಿದ್ದೀನಿ ಎಂದು ಎಲ್ಲರೆದುರು ರಾಜಾರೋಷವಾಗಿ ಹೇಳಿದ. ವರುಣ್ ವರ್ಷಗೆ ಖುಷಿಯಾಯಿತು. ಧೀರೇಂದ್ರ ಅವ್ರದ್ದೇನೂ ಪ್ರತಿಕ್ರಿಯೆ ಇಲ್ಲ. ಗಿರಿಜಾಗ್ ಮಾತ್ರ ಅಲ್ಲಿರಲು ಖಾಸಿಯಾಯಿತು. ತಕ್ಷಣ ಎದ್ದು ನಿಂತಳು. ಸೀರೆ ಒದ್ದೆ ಆಗಿದೆ, ನಂದು ಊಟ ಮುಗೀತು ಎಂದು ಅಲ್ಲಿಂದ ಹೊರಟಳು. ಅವಳು ಹೋದ ಮೇಲೆ ಧೀರೇಂದ್ರ ಊಟ ಮುಗಿಸಿ ಹೋದ್ರು. ಅಜ್ಜಿ ಮಾತ್ರ, ರಾಜ ಹಾಗಂದ್ರೆ ಬೇಗ ನನಗೆ ಪುಟ್ಟ ರಾಜನನ್ನ ಕೊಡ್ತೀಯಾ ಎಂದು ಕೇಳಿ ಸಿರಿ ಮುಖ ನೋಡಿದಾಗ ಅವಳು ಮಜ್ಜಿಗೆ ತರ್ತೀನಿ ಅಜ್ಜಿ ಎಂದು ಅಡುಗೆ ಮನೆಗೆ ಹೋದ್ಲು. ನಾಚಿಕೆ ಆವರಿಸಿತ್ತಲ್ವಾ ಅದಕ್ಕೆ. ಕೊಡೋಣ ಗ್ರಾಣಿ, ಈ ಮನೆಗೆ ಚೋಟ ರಾವಣ್ ಬರೋದು ದೂರದಲ್ಲಿಲ್ಲ ಎಂದು ಜೋರಾಗಿ ಹೇಳ್ತಾ ಮೇಲೆ ರೂಮಿಗೆ ನಡೆದು ಹೋಗ್ತಿದ್ದ ಗಿರಿಜಾ ಕಡೆ ನೋಡಿದ. ಅವಳು ಇನ್ನೂ ಅವನ ಕಡೆಯೇ ನೋಡ್ತಿದ್ಲು. ಯಾವಾಗ ಅವನು ಅವಳ ಕಡೆ ನೋಡಿದ್ನೋ ಆಗ ರೂಮೊಳಗೆ ಹೋಗಿ ಬಾಗಿಲಾಕೊಂಡ್ಲು. ಬೇಗ ಬೇಗ ಬರಲಿ ರಾಜ, ಈ ಗ್ರಾನಿಗೆ ಪುಟಾಣಿ ಕ್ಯೂಟಿನ ನೋಡ್ದಾಗಿದೆ, ಇನ್ನು ಪುಟಾಣಿ ರಾಜನ ನೋಡಿದ್ರೆ ಅಲ್ಲಿಗೆ ಈ ಬದುಕು ಸಾರ್ಥಕ ಎಂದು ಖುಷಿ ಪಡುತ್ತಾ ಹೇಳಿ ಮೊಮ್ಮಗನಿಗೆ ಕಣ್ಣು ಹೊಡಿತು ಹೆಬ್ಬೆಟ್ಟು ಮೇಲೆ ಮಾಡಿ ಸಕ್ಸಸ್ ಎಂದಿತ್ತು ಅಜ್ಜಿ. ಮುಂದೆ ಗಿರಿಜಾ ಮುಂದಿನ ನಡೆ ಏನು ಮುಂದಿನ ಸಂಚಿಕೆಯಲ್ಲಿ.
ನಾವೆಲ್ಲಿಗೆ ಹೋಗ್ತಿದ್ದೀವಿ ಸರ್ ಎಂದಳು. ಹನಿಮೂನಿಗೆ ಕಣೆ, ಏನು ಕಿವಿಯಲ್ಲಿ ಹತ್ತಿ ಇಟ್ಕೊಂಡಿದ್ಯೇನೆ ಎಂದ. ಅಯ್ಯೋ ಹಾಗಲ್ಲ ಸರ್, ಹನಿಮೂನಿಗೆ ಯಾವ ಪ್ಲೇಸ್ ಅಂತ ಹೇಳಿ ಎಂದಳು. ಪ್ಲೇಸ್ ಯಾವುದಿದ್ರೇನು ಬಂಗಾರಿ, ಕೆಲಸ ಮುಖ್ಯ ಅಲ್ವಾ ಎಂದು ಪೋಲಿ ಮಾತಾಡಿದಾಗ ಪ್ಲೀಸ್ ಹೇಳಿ ಸರ್ ಎಂದು ಹಠ ಹಿಡಿದ್ಲು. ಆಗ ಅವರ ಮನೆ ಮುಂದೆ ಬಂದಿದ್ದು ಬೇರೆ ಯಾರೂ ಅಲ್ಲ, ಬುಡುಬುಡುಕಿಯವರು. ಅದೇ ಗಿರಿಜಾಳ ಸಂಚು ಇರಬಹುದೇನೋ.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.